ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕಿ ಮತ್ತು ಸಂದೇಶಖಾಲಿ ಘಟನೆಯನ್ನು ಹೊರತಂದ ಮಹಿಳೆಯರಲ್ಲಿ ಒಬ್ಬರಾದ ಸಿರಿಯಾ ಪರ್ವೀನ್ ಅವರು ಗುರುವಾರ ಪಕ್ಷಕ್ಕೆ ರಾಜೀನಾಮೆ ನೀಡಿದ್ದು ತೃಣಮೂಲ ಕಾಂಗ್ರೆಸ್ಗೆ ಸೇರಿದ್ದಾರೆ. ಕೇಸರಿ ಪಕ್ಷವು ಇಡೀ ಘಟನೆಯನ್ನ ಸ್ಕ್ರಿಪ್ಟ್ ಮಾಡಿದೆ ಎಂದು ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಸರಿ ಪಕ್ಷವು ತನ್ನ ಬಸಿರ್ಹತ್ ಲೋಕಸಭಾ ಅಭ್ಯರ್ಥಿ ರೇಖಾ ಪಾತ್ರಾಗೆ ಹಣ ನೀಡುತ್ತಿದೆ ಎಂದು ಆರೋಪಿಸಿದರು. ಪರ್ವೀನ್ ಅವರ ಗಂಭೀರ ಆರೋಪಗಳು ಬಸಿರ್ಹತ್ನಲ್ಲಿ ಮತದಾನಕ್ಕೆ ಕೆಲವೇ ದಿನಗಳ ಮೊದಲು ಹೊರಬಿದ್ದಿವೆ. ಸಂದೇಶಖಾಲಿ ಬಸಿರ್ಹತ್ನಲ್ಲಿ ಕಿರುಕುಳ ಮತ್ತು ಕಿರುಕುಳದ ಆರೋಪ ಮಾಡಿದ ಮಹಿಳೆಯರೊಂದಿಗೆ ನಾನು ಇರಲು ಪ್ರಯತ್ನಿಸಿ ಸತ್ಯಕ್ಕಾಗಿ ಹೋರಾಡುತ್ತಿದ್ದೆ. ನಂತರ ಇದು ಕೇವಲ ಕತೆ, ಚಿತ್ರಕಥೆ ಎಂದು ನಾನು ನೋಡಿದ ಮೊಬೈಲ್, ಮಾಧ್ಯಮ ಮತ್ತು ಹಣವನ್ನು ಇದರಲ್ಲಿ ಬಳಸಲಾಗಿದೆ. ಬಿಜೆಪಿ ನಾಯಕರು ಈ ಮೂಲಕ ಸೂಚನೆಗಳನ್ನು ನೀಡಿದರು ಎಂದು ಪರ್ವೀನ್ ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಹೇಳಿದರು. ಬಿಜೆಪಿ ಟಿಎಂಸಿ ವಿರುದ್ಧ ಹೋರಾಡುತ್ತಿದೆ. ಟಿಎಂಸಿ ಜನರು, ನಾಯಕರು ನ್ಯಾಯಯುತರು ಮತ್ತು ಅವರು ಯಾವುದೇ ತಪ್ಪು ಮಾಡಿಲ್ಲ ಎಂದು ನನಗೆ ತಿಳಿದಾಗ ನಾನು ನಕಲಿ ವಿಷಯಗಳನ್ನು ಮುಂದುವರಿಸುವುದಿಲ್ಲ ಎಂದು ನಿರ್ಧರಿಸಿದೆ ಎಂದು ಅವರು ಹೇಳಿದರು. ಸಂದೇಶಖಾಲಿ ಘಟನೆಯನ್ನ ಬಿಜೆಪಿ ನಾಯಕರು ಸ್ಕ್ರಿಪ್ಟ್ ಮಾಡಿದ್ದಾರೆ ಎಂಬುದನ್ನು ಸಾಬೀತುಪಡಿಸಲು ಅನೇಕ ಸಾಕ್ಷಿಗಳು ತಮ್ಮ ಬಳಿ ಇವೆ ಎಂದು ಪರ್ವೀನ್ ಹೇಳಿದ್ದಾರೆ. ಈ ವರ್ಷದ ಆರಂಭದಲ್ಲಿ ತೃಣಮೂಲ ಕಾಂಗ್ರೆಸ್ನ ಮಾಜಿ ನಾಯಕ ಶಹಜಹಾನ್ ಶೇಖ್ ಮತ್ತು ಅವರ ಸಹಾಯಕರ ವಿರುದ್ಧ ಹಲವಾರು ಮಹಿಳೆಯರು ಭೂ ಹಗರಣ ಮತ್ತು ಲೈಂಗಿಕ ಕಿರುಕುಳದ ಆರೋಪದ ಮೇಲೆ ಬೃಹತ್ ಪ್ರತಿಭಟನೆಯನ್ನು ನಡೆಸಿದ ನಂತರ ಸಂದೇಶ್ ಖಾಲಿ ಸದ್ದು ಮಾಡಿದೆ. ನಂತರ ಮತ್ತೊಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ.